ಕೃಷಿ ಹಿನ್ನೆಲೆ ಇರುವ ಕುಟುಂಬ, ಹಲವು ಬೆಳೆ ಬೆಳೆದು ಕೈ ಸುಟ್ಟುಕೊಂಡ ಕಾರಣ ಅವರು ಸ್ನೇಹಿತರೊಬ್ಬರ ಸಲಹೆ ಮೇರೆಗೆ ಸೀಬೆ ಬೆಳೆಯನ್ನ ಬೆಳೆದಿದ್ದು, ಆದಾಯವನ್ನು ತರುವ ಜೊತೆಗೆ ಪರ್ಯಾಯ ಬೆಳೆಯನ್ನ ಬೆಳೆದು ಯಶಸ್ವಿಯಾಗಿದ್ದಾರೆ.
ತೋಟದಲ್ಲಿ ನಳನಳಿಸುತ್ತಿರುವ ಸೀಬೆ ಬೆಳೆ, ಸೀಬೆ ಹಣ್ಣುಗಳನ್ನ ನೋಡಿದ್ರೆ ಬಾಯಲ್ಲಿ ನೀರೂರಿಸುವಂತೆ ಕಂಡುಬರುವಂತಹ ಬೃಹತ್ ಗಾತ್ರದ ಹಣ್ಣುಗಳು. ತೋಟದಲ್ಲಿ ಗಿಡಗಳನ್ನ ಆರೈಕೆ ಮಾಡುತ್ತಿರುವಂತಹ ತೋಟದ ಮಾಲೀಕರು. ಇದೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರ ತಾಲೂಕು ಕೊಂಡರಾಜನಹಳ್ಳಿ ಗ್ರಾಮದ ಮರೀಗೌಡ ತೋಟದಲ್ಲಿ. ಹಲವು ದಶಕಗಳಿಂದ ಕೋಲಾರ ಜಿಲ್ಲೆಯ ರೈತರು ಟೊಮ್ಯಾಟೊ ಸೇರಿ ತರಕಾರಿ ಬೆಳೆಗಳನ್ನ ಕಷ್ಟಪಟ್ಟು ಬೆಳೆದು ಸರಿಯಾದ ಬೆಲೆ ಸಿಗದೆ ಕಾರಣ ಕೈ ಸುಟ್ಟುಕೊಂಡಿದ್ದಾರೆ. ಇದರಿಂದ ಬೇಸತ್ತ ಮರಿಗೌಡ ಕೆಲವು ತಿಂಗಳುಗಳ ಹಿಂದೆ ಸ್ನೇಹಿತ ಶಿವಕುಮಾರ್ ಸಲಹೆಯಂತೆ ತೈವಾನ್ ಲೈಟ್ ಪಿಂಕ್ ಎಂಬ ತಳಿಯ ಸೀಬೆ ಗಿಡಗಳನ್ನ ಛತ್ತೀಸ್ಗಢದಿಂದ ತಂದರು. ಎರಡು ವರ್ಷಗಳ ಕಾಲ ಆರೈಕೆ ಮಾಡಿದ ನಂತರ ಕಳೆದ ನಾಲ್ಕು ತಿಂಗಳಿನಿಂದ ಉತ್ತಮ ಆದಾಯವನ್ನ ತಮ್ಮದಾಗಿಸಿಕೊಳ್ತಿದ್ದಾರೆ.
ಗಿಡ ಚೆನ್ನಾಗಿ ಆಗ್ತಾಯಿದೆ. ಸುಮಾರು ಅದು ಈಗ ಒಂದೂವರೆ ವರ್ಷ, ಎರಡು ಎರಡು ವರ್ಷ ಆಯಿತು. ಒಂದೂವರೆ ವರ್ಷದಿಂದ ಕ್ರಾಪ್ ಬಿಟ್ಟಿದ್ವಿ, ಈಗ ಎರಡು ವರ್ಷ ಕರೆಕ್ಟಾಗಿ ತುಂಬಿದೆ. ಸೊ ನಾಲ್ಕೈದು ತಿಂಗಳಿಂದ ಬೆಳೆ ಫಲ ಬರ್ತಾ ಇದೆ. ಸೊ ಅದು ಇಲ್ಲೇ ಲೋಕಲ್ ಮಾರ್ಕೆಟ್ಗೆ ನಾನು ಕೊಟ್ಕೋತಾ ಇದ್ದೀನಿ. ಡಿಮ್ಯಾಂಡ್ ಚೆನ್ನಾಗಿದೆ ಸರ್. ಈಗ ಅದು ಹಣ್ಣಾಗಕ್ಕೆ ಮುಂಚೆನೇ ಬಂದು ಇಲ್ಲಿ ಕೇಳ್ತಾ ಇದ್ದಾರೆ.
ಇನ್ನು ಕೊಂಡರಾಜನಹಳ್ಳಿ ಗ್ರಾಮದ ಮರಿಗೌಡ ಮೊದಲಿನಿಂದ ಕೃಷಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಸದ್ಯ ಎರಡು ವರ್ಷಗಳ ಕಾಲ ಸೀಬೆ ಗಿಡಗಳನ್ನ ನಿರ್ವಹಣೆ ಮಾಡಿ ನಂತರ ಇದೀಗ ಫಸಲು ಬರಲು ಆರಂಭಿಸಿದೆ. ನಾಲ್ಕು ಎಕರೆ ಸರಾಸರಿ ಎರಡು ಸಾವಿರ ಸಸಿಗಳನ್ನ ತಂದು ನೆಡಲಾಗಿದೆ. ಸೀಬೆ ಸಸಿಗಳ ಮಧ್ಯೆ ಟೊಮ್ಯಾಟೊ, ಎಲೆಕೋಸು, ಆಲೂಗಡ್ಡೆ ಸೇರಿದಂತೆ ವಿವಿಧ ಬೆಳೆಗಳನ್ನು ಕೂಡ ಬೆಳೀತಾ ಇದ್ದಾರೆ.
ಸರ್, ಅದಕ್ಕೆ ಪೇಪರ್ ಹಾಕಬೇಕು. ಒಂದು ಸ್ವಲ್ಪ ನಿಂಬೆಹಣ್ಣು ಅಷ್ಟು ದಪ್ಪ ಆಗೋಷ್ಟರಲ್ಲೇ ಸ್ಟಾರ್ಟಿಂಗು ಪೇಪರ್ಸ್ ಎಲ್ಲ ಹಾಕ್ಬೇಕು ಅದಕ್ಕೆ ಒಂದೊಂದು ಕಾಯಿಗೂ. ಹಾಗೆ ಬಿಟ್ಟರೆ ಏನಾಗುತ್ತೆ, ಕ್ರ್ಯಾಚ್ ಬರುತ್ತೆ, ಮಚ್ಚೆ ಬರುತ್ತೆ, ಮತ್ತು ಗಿಣಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅವೆಲ್ಲ ನೋಡ್ಕೋಬೇಕು. ಆವಾಗ ನಾವು ಲೇಬರ್ಸ್ನ ಕರ್ಕೊಂಡು ಒಬ್ರು ಇಬ್ಬರು ಮಾಡೋಕ್ಕಾಗಲ್ಲ. ಅವಾಗ ಒಂದು ಹತ್ತು ಹದಿನೈದು ಜನ, ಹತ್ತು ಹದಿನೈದರಿಂದ ಇಪ್ಪತ್ತು ಜನ ಬೇಕೇ ಬೇಕು ಸರ್ ಆಗ.
ಕೃಷಿ ಅನ್ನೋದು ಕೆಲವರಿಗೆ ಆದಾಯ ಕೊಡುವ ಕಸುಬಾದ್ರೆ ಮತ್ತೆ ಕೆಲವರಿಗೆ ಆರೋಗ್ಯ ಕೊಡುವ ಕಸುಬು. ಹಾಗಾಗಿ ಮರಿಗೌಡ ಕುಟುಂಬ ಕೃಷಿಯನ್ನ ಆದಾಯಕ್ಕಲ್ಲದಿದ್ರೂ ಕೂಡ ಆರೋಗ್ಯಕ್ಕಾಗಿ ತಮ್ಮ ಆಸಕ್ತಿಗಾಗಿ ನಿಷ್ಠೆಯಿಂದ ಮಾಡಿದ್ರೂ ಆದಾಯ ಮಾತ್ರ ಅವರ ಕೈ ಬಿಟ್ಟಿಲ್ಲ. ಹಾಗಾಗಿ ಆಸಕ್ತಿಯಿಂದ ಮಾಡಿದ್ರೆ ಮುಟ್ಟಿದೆಲ್ಲ ಲಾಭ ಅನ್ನೋದಕ್ಕೆ ಮರಿಗೌಡರ ಕೃಷಿ ಆಸಕ್ತಿಯೇ ಬೆಸ್ಟ್ ಉದಾಹರಣೆ. Suresh, Republic Kannada, Kolar.
ಕೃಷಿ ಹಿನ್ನೆಲೆ ಇರುವ ಕುಟುಂಬ, ಹಲವು ಬೆಳೆ ಬೆಳೆದು ಕೈ ಸುಟ್ಟುಕೊಂಡ ಕಾರಣ ಅವರು ಸ್ನೇಹಿತರೊಬ್ಬರ ಸಲಹೆ ಮೇರೆಗೆ ಸೀಬೆ ಬೆಳೆಯನ್ನ ಬೆಳೆದಿದ್ದು, ಆದಾಯವನ್ನು ತರುವ ಜೊತೆಗೆ ಪರ್ಯಾಯ ಬೆಳೆಯನ್ನ ಬೆಳೆದು ಯಶಸ್ವಿಯಾಗಿದ್ದಾರೆ.
ತೋಟದಲ್ಲಿ ನಳನಳಿಸುತ್ತಿರುವ ಸೀಬೆ ಬೆಳೆ, ಸೀಬೆ ಹಣ್ಣುಗಳನ್ನ ನೋಡಿದ್ರೆ ಬಾಯಲ್ಲಿ ನೀರೂರಿಸುವಂತೆ ಕಂಡುಬರುವಂತಹ ಬೃಹತ್ ಗಾತ್ರದ ಹಣ್ಣುಗಳು. ತೋಟದಲ್ಲಿ ಗಿಡಗಳನ್ನ ಆರೈಕೆ ಮಾಡುತ್ತಿರುವಂತಹ ತೋಟದ ಮಾಲೀಕರು. ಇದೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರ ತಾಲೂಕು ಕೊಂಡರಾಜನಹಳ್ಳಿ ಗ್ರಾಮದ ಮರೀಗೌಡ ತೋಟದಲ್ಲಿ.
ಹಲವು ದಶಕಗಳಿಂದ ಕೋಲಾರ ಜಿಲ್ಲೆಯ ರೈತರು ಟೊಮ್ಯಾಟೊ ಸೇರಿ ತರಕಾರಿ ಬೆಳೆಗಳನ್ನ ಕಷ್ಟಪಟ್ಟು ಬೆಳೆದು ಸರಿಯಾದ ಬೆಲೆ ಸಿಗದೆ ಕಾರಣ ಕೈ ಸುಟ್ಟುಕೊಂಡಿದ್ದಾರೆ. ಇದರಿಂದ ಬೇಸತ್ತ ಮರಿಗೌಡ ಕೆಲವು ತಿಂಗಳುಗಳ ಹಿಂದೆ ಸ್ನೇಹಿತ ಶಿವಕುಮಾರ್ ಸಲಹೆಯಂತೆ ತೈವಾನ್ ಲೈಟ್ ಪಿಂಕ್ ಎಂಬ ತಳಿಯ ಸೀಬೆ ಗಿಡಗಳನ್ನ ಛತ್ತೀಸ್ಗಢದಿಂದ ತಂದರು. ಎರಡು ವರ್ಷಗಳ ಕಾಲ ಆರೈಕೆ ಮಾಡಿದ ನಂತರ ಕಳೆದ ನಾಲ್ಕು ತಿಂಗಳಿನಿಂದ ಉತ್ತಮ ಆದಾಯವನ್ನ ತಮ್ಮದಾಗಿಸಿಕೊಳ್ತಿದ್ದಾರೆ.
ಗಿಡ ಚೆನ್ನಾಗಿ ಆಗ್ತಾ ಇದೆ. ಸುಮಾರು ಅದು ಈಗ ಒಂದೂವರೆ ವರ್ಷ ಎರಡು ಎರಡು ವರ್ಷ ಆಯಿತು. ಒಂದೂವರೆ ವರ್ಷದಿಂದ ಕ್ರಾಪ್ ಬಿಟ್ಟಿದ್ವಿ, ಈಗ ಎರಡು ವರ್ಷ ಕರೆಕ್ಟಾಗಿ ತುಂಬಿದೆ. ಸೊ ನಾಲ್ಕೈದು ತಿಂಗಳಿಂದ ಬೆಳೆ ಫಲ ಬರ್ತಾ ಇದೆ. ಸೊ ಅದು ಇಲ್ಲೇ ಲೋಕಲ್ ಮಾರ್ಕೆಟ್ಗೆ ನಾನು ಕೊಟ್ಕೋತಾ ಇದ್ದೀನಿ. ಡಿಮ್ಯಾಂಡ್ ಚೆನ್ನಾಗಿದೆ ಸರ್. ಈಗ ಅದು ಹಣ್ಣಾಗಕ್ಕೆ ಮುಂಚೆನೇ ಬಂದು ಇಲ್ಲಿ ಕೇಳ್ತಾ ಇದ್ದಾರೆ.
ಇನ್ನು ಕೊಂಡರಾಜನಹಳ್ಳಿ ಗ್ರಾಮದ ಮರಿಗೌಡ ಮೊದಲಿನಿಂದ ಕೃಷಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಸದ್ಯ ಎರಡು ವರ್ಷಗಳ ಕಾಲ ಸೀಬೆ ಗಿಡಗಳನ್ನ ನಿರ್ವಹಣೆ ಮಾಡಿ ನಂತರ ಇದೀಗ ಫಸಲು ಬರಲು ಆರಂಭಿಸಿದೆ. ನಾಲ್ಕು ಎಕರೆ ಸರಾಸರಿ ಎರಡು ಸಾವಿರ ಸಸಿಗಳನ್ನ ತಂದು ನೆಡಲಾಗಿದೆ. ಸೀಬೆ ಸಸಿಗಳ ಮಧ್ಯೆ ಟೊಮ್ಯಾಟೊ, ಎಲೆಕೋಸು, ಆಲೂಗಡ್ಡೆ ಸೇರಿದಂತೆ ವಿವಿಧ ಬೆಳೆಗಳನ್ನು ಕೂಡ ಬೆಳೀತಾ ಇದ್ದಾರೆ.
ಸರ್, ಅದಕ್ಕೆ ಪೇಪರ್ ಹಾಕಬೇಕು. ಒಂದು ಸ್ವಲ್ಪ ನಿಂಬೆಹಣ್ಣು ಅಷ್ಟು ದಪ್ಪ ಆಗೋಷ್ಟರಲ್ಲೇ ಸ್ಟಾರ್ಟಿಂಗು ಪೇಪರ್ಸ್ ಎಲ್ಲ ಹಾಕ್ಬೇಕು ಅದಕ್ಕೆ ಒಂದೊಂದು ಕಾಯಿಗೂ. ಹಾಗೆ ಬಿಟ್ಟರೆ ಏನಾಗುತ್ತೆ, ಕ್ರ್ಯಾಚ್ ಬರುತ್ತೆ, ಮಚ್ಚೆ ಬರುತ್ತೆ, ಮತ್ತು ಗಿಣಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅವೆಲ್ಲ ನೋಡ್ಕೋಬೇಕು. ಆವಾಗ ನಾವು ಲೇಬರ್ಸ್ನ ಕರ್ಕೊಂಡು ಒಬ್ರು ಇಬ್ಬರು ಮಾಡೋಕ್ಕಾಗಲ್ಲ. ಅವಾಗ ಒಂದು ಹತ್ತು ಹದಿನೈದು ಜನ, ಹತ್ತು ಹದಿನೈದರಿಂದ ಇಪ್ಪತ್ತು ಜನ ಬೇಕೇ ಬೇಕು ಸರ್. ಆಗ.
ಕೃಷಿ ಅನ್ನೋದು ಕೆಲವರಿಗೆ ಆದಾಯ ಕೊಡುವ ಕಸುಬಾದ್ರೆ ಮತ್ತೆ ಕೆಲವರಿಗೆ ಆರೋಗ್ಯ ಕೊಡುವ ಕಸುಬು. ಹಾಗಾಗಿ ಮರಿಗೌಡ ಕುಟುಂಬ ಕೃಷಿಯನ್ನ ಆದಾಯಕ್ಕಲ್ಲದಿದ್ರೂ ಕೂಡ ಆರೋಗ್ಯಕ್ಕಾಗಿ ತಮ್ಮ ಆಸಕ್ತಿಗಾಗಿ ನಿಷ್ಠೆಯಿಂದ ಮಾಡಿದ್ರೂ ಆದಾಯ ಮಾತ್ರ ಅವರ ಕೈ ಬಿಟ್ಟಿಲ್ಲ. ಹಾಗಾಗಿ ಆಸಕ್ತಿಯಿಂದ ಮಾಡಿದ್ರೆ ಮುಟ್ಟಿದೆಲ್ಲ ಲಾಭ ಅನ್ನೋದಕ್ಕೆ ಮರಿಗೌಡರ ಕೃಷಿ ಆಸಕ್ತಿಯೇ ಬೆಸ್ಟ್ ಉದಾಹರಣೆ. ಸುರೇಶ್, republic kannada, Kolar.
ಕೃಷಿ ಹಿನ್ನೆಲೆ ಇರುವ ಕುಟುಂಬ ಹಲವು ಬೆಳೆ ಬೆಳೆದು ಕೈ ಸುಟ್ಟುಕೊಂಡ ಕಾರಣ ಅವರು ಸ್ನೇಹಿತರೊಬ್ಬರ ಸಲಹೆ ಮೇರೆಗೆ ಸೀಬೆ ಬೆಳೆಯನ್ನ ಬೆಳೆದಿದ್ದು ಆದಾಯವನ್ನು ತರುವ ಜೊತೆಗೆ ಪರ್ಯಾಯ ಬೆಳೆಯನ್ನ ಬೆಳೆದು ಯಶಸ್ವಿಯಾಗಿದ್ದಾರೆ.
ತೋಟದಲ್ಲಿ ನಳನಳಿಸುತ್ತಿರುವ ಸೀಬೆ ಬೆಳೆ, ಸೀಬೆ ಹಣ್ಣುಗಳನ್ನ ನೋಡಿದ್ರೆ ಬಾಯಲ್ಲಿ ನೀರೂರಿಸುವಂತೆ ಕಂಡುಬರುವಂತಹ ಬೃಹತ್ ಗಾತ್ರದ ಹಣ್ಣುಗಳು. ತೋಟದಲ್ಲಿ ಗಿಡಗಳನ್ನ ಆರೈಕೆ ಮಾಡ್ತಿರುವಂತಹ ತೋಟದ ಮಾಲೀಕರು. ಇದೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರ ತಾಲೂಕು ಕೊಂಡರಾಜನಹಳ್ಳಿ ಗ್ರಾಮದ ಮರಿಗೌಡ ತೋಟದಲ್ಲಿ. ಹಲವು ದಶಕಗಳಿಂದ ಕೋಲಾರ ಜಿಲ್ಲೆಯ ರೈತರು ಟೊಮ್ಯಾಟೊ ಸೇರಿ ತರಕಾರಿ ಬೆಳೆಗಳನ್ನ ಕಷ್ಟಪಟ್ಟು ಬೆಳೆದು ಸರಿಯಾದ ಬೆಲೆ ಸಿಗದೆ ಕಾರಣ ಕೈ ಸುಟ್ಟುಕೊಂಡಿದ್ದಾರೆ. ಇದರಿಂದ ಬೇಸತ್ತ ಮರಿಗೌಡ ಕೆಲವು ತಿಂಗಳುಗಳ ಹಿಂದೆ ಸ್ನೇಹಿತ ಶಿವಕುಮಾರ್ ಸಲಹೆಯಂತೆ ತೈವಾನ್ ಲೈಟ್ ಪಿಂಕ್ ಎಂಬ ತಳಿಯ ಸೀಬೆ ಗಿಡಗಳನ್ನ ಛತ್ತೀಸ್ಗಢದಿಂದ ತಂದರು. ಎರಡು ವರ್ಷಗಳ ಕಾಲ ಆರೈಕೆ ಮಾಡಿದ ನಂತರ ಕಳೆದ ನಾಲ್ಕು ತಿಂಗಳಿನಿಂದ ಉತ್ತಮ ಆದಾಯವನ್ನ ತಮ್ಮದಾಗಿಸಿಕೊಳ್ತಿದ್ದಾರೆ.
ಗಿಡ ಚೆನ್ನಾಗಿ ಆಗ್ತಾ ಇದೆ. ಸುಮಾರು ಅದು ಈಗ ಒಂದೂವರೆ ವರ್ಷ ಎರಡು ಎರಡು ವರ್ಷ ಆಯಿತು. ಒಂದೂವರೆ ವರ್ಷದಿಂದ ಕ್ರಾಪ್ ಬಿಟ್ಟಿದ್ವಿ, ಈಗ ಎರಡು ವರ್ಷ ಕರೆಕ್ಟಾಗಿ ತುಂಬಿದೆ. ಸೊ ನಾಲ್ಕೈದು ತಿಂಗಳಿಂದ ಬೆಳೆ ಫಲ ಬರ್ತಾ ಇದೆ. ಸೊ ಅದು ಇಲ್ಲೇ ಲೋಕಲ್ ಮಾರ್ಕೆಟ್ಗೆ ನಾನು ಕೊಟ್ಕೋತಾ ಇದ್ದೀನಿ. ಡಿಮ್ಯಾಂಡ್ ಚೆನ್ನಾಗಿದೆ ಸರ್. ಈಗ ಅದು ಹಣ್ಣಾಗಕ್ಕೆ ಮುಂಚೆನೇ ಬಂದು ಇಲ್ಲಿ ಕೇಳ್ತಾ ಇದ್ದಾರೆ.
ಇನ್ನು ಕೊಂಡರಾಜನಹಳ್ಳಿ ಗ್ರಾಮದ ಮರಿಗೌಡ ಮೊದಲಿನಿಂದ ಕೃಷಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಸದ್ಯ ಎರಡು ವರ್ಷಗಳ ಕಾಲ ಸೀಬೆ ಗಿಡಗಳನ್ನ ನಿರ್ವಹಣೆ ಮಾಡಿ ನಂತರ ಇದೀಗ ಫಸಲು ಬರಲು ಆರಂಭಿಸಿದೆ. ನಾಲ್ಕು ಎಕರೆ ಸರಾಸರಿ ಎರಡು ಸಾವಿರ ಸಸಿಗಳನ್ನ ತಂದು ನೆಡಲಾಗಿದೆ. ಸೀಬೆ ಸಸಿಗಳ ಮಧ್ಯೆ ಟೊಮ್ಯಾಟೊ, ಎಲೆಕೋಸು, ಆಲೂಗಡ್ಡೆ ಸೇರಿದಂತೆ ವಿವಿಧ ಬೆಳೆಗಳನ್ನು ಕೂಡ ಬೆಳೀತಾ ಇದ್ದಾರೆ.
ಸರ್, ಅದಕ್ಕೆ ಪೇಪರ್ ಹಾಕಬೇಕು. ಒಂದು ಸ್ವಲ್ಪ ನಿಂಬೆಹಣ್ಣು ಅಷ್ಟು ದಪ್ಪ ಆಗೋಷ್ಟರಲ್ಲೇ ಸ್ಟಾರ್ಟಿಂಗು ಪೇಪರ್ಸ್ ಎಲ್ಲ ಹಾಕ್ಬೇಕು ಅದಕ್ಕೆ ಒಂದೊಂದು ಕಾಯಿಗೂ. ಹಾಗೆ ಬಿಟ್ಟರೆ ಏನಾಗುತ್ತೆ, ಕ್ರ್ಯಾಚ್ ಬರುತ್ತೆ, ಮಚ್ಚೆ ಬರುತ್ತೆ, ಮತ್ತು ಗಿಣಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅವೆಲ್ಲ ನೋಡ್ಕೋಬೇಕು. ಆವಾಗ ನಾವು ಲೇಬರ್ಸ್ನ ಕರ್ಕೊಂಡು ಒಬ್ರು ಇಬ್ಬರು ಮಾಡೋಕ್ಕಾಗಲ್ಲ. ಅವಾಗ ಒಂದು ಹತ್ತು ಹದಿನೈದು ಜನ, ಹತ್ತು ಹದಿನೈದರಿಂದ ಇಪ್ಪತ್ತು ಜನ ಬೇಕೇ ಬೇಕು ಸರ್ ಆಗ.
ಕೃಷಿ ಅನ್ನೋದು ಕೆಲವರಿಗೆ ಆದಾಯ ಕೊಡುವ ಕಸುಬಾದ್ರೆ ಮತ್ತೆ ಕೆಲವರಿಗೆ ಆರೋಗ್ಯ ಕೊಡುವ ಕಸುಬು. ಹಾಗಾಗಿ ಮರಿಗೌಡ ಕುಟುಂಬ ಕೃಷಿಯನ್ನ ಆದಾಯಕ್ಕಲ್ಲದಿದ್ರೂ ಕೂಡ ಆರೋಗ್ಯಕ್ಕಾಗಿ ತಮ್ಮ ಆಸಕ್ತಿಗಾಗಿ ನಿಷ್ಠೆಯಿಂದ ಮಾಡಿದ್ರೂ ಆದಾಯ ಮಾತ್ರ ಅವರ ಕೈ ಬಿಟ್ಟಿಲ್ಲ. ಹಾಗಾಗಿ ಆಸಕ್ತಿಯಿಂದ ಮಾಡಿದ್ರೆ ಮುಟ್ಟಿದೆಲ್ಲ ಲಾಭ ಅನ್ನೋದಕ್ಕೆ ಮರಿಗೌಡರ ಕೃಷಿ ಆಸಕ್ತಿಯೇ ಬೆಸ್ಟ್ ಉದಾಹರಣೆ. ಸುರೇಶ್, republic kannada, Kolar.
ಕೃಷಿ ಹಿನ್ನೆಲೆ ಇರುವ ಕುಟುಂಬ ಹಲವು ಬೆಳೆ ಬೆಳೆದು ಕೈ ಸುಟ್ಟುಕೊಂಡ ಕಾರಣ ಅವರು ಸ್ನೇಹಿತರೊಬ್ಬರ ಸಲಹೆ ಮೇರೆಗೆ ಸೀಬೆ ಬೆಳೆಯನ್ನ ಬೆಳೆದಿದ್ದು, ಆದಾಯವನ್ನು ತರುವ ಜೊತೆಗೆ ಪರ್ಯಾಯ ಬೆಳೆಯನ್ನ ಬೆಳೆದು ಯಶಸ್ವಿಯಾಗಿದ್ದಾರೆ.
ತೋಟದಲ್ಲಿ ನಳನಳಿಸುತ್ತಿರುವ ಸೀಬೆ ಬೆಳೆ, ಸೀಬೆ ಹಣ್ಣುಗಳನ್ನ ನೋಡಿದ್ರೆ ಬಾಯಲ್ಲಿ ನೀರೂರಿಸುವಂತೆ ಕಂಡುಬರುವಂತಹ ಬೃಹತ್ ಗಾತ್ರದ ಹಣ್ಣುಗಳು. ತೋಟದಲ್ಲಿ ಗಿಡಗಳನ್ನ ಆರೈಕೆ ಮಾಡ್ತಿರುವಂತಹ ತೋಟದ ಮಾಲೀಕರು. ಇದೆಲ್ಲ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರ ತಾಲೂಕು ಕೊಂಡರಾಜನಹಳ್ಳಿ ಗ್ರಾಮದ ಮರಿಗೌಡ ತೋಟದಲ್ಲಿ. ಹಲವು ದಶಕಗಳಿಂದ ಕೋಲಾರ ಜಿಲ್ಲೆಯ ರೈತರು ಟೊಮ್ಯಾಟೊ ಸೇರಿ ತರಕಾರಿ ಬೆಳೆಗಳನ್ನ ಕಷ್ಟಪಟ್ಟು ಬೆಳೆದು ಸರಿಯಾದ ಬೆಲೆ ಸಿಗದೆ ಕಾರಣ ಕೈ ಸುಟ್ಟುಕೊಂಡಿದ್ದಾರೆ. ಇದರಿಂದ ಬೇಸತ್ತ ಮರಿಗೌಡ ಕೆಲವು ತಿಂಗಳುಗಳ ಹಿಂದೆ ಸ್ನೇಹಿತ ಶಿವಕುಮಾರ್ ಸಲಹೆಯಂತೆ ತೈವಾನ್ ಲೈಟ್ ಪಿಂಕ್ ಎಂಬ ತಳಿಯ ಸೀಬೆ ಗಿಡಗಳನ್ನ ಛತ್ತೀಸ್ಗಢದಿಂದ ತಂದರು. ಎರಡು ವರ್ಷಗಳ ಕಾಲ ಆರೈಕೆ ಮಾಡಿದ ನಂತರ ಕಳೆದ ನಾಲ್ಕು ತಿಂಗಳಿನಿಂದ ಉತ್ತಮ ಆದಾಯವನ್ನ ತಮ್ಮದಾಗಿಸಿಕೊಳ್ಳುತ್ತಿದ್ದಾರೆ.
ಗಿಡ ಚೆನ್ನಾಗಿ ಆಗ್ತಾ ಇದೆ. ಸುಮಾರು ಅದು ಈಗ ಒಂದೂವರೆ ವರ್ಷ ಆಗಿ ಎರಡು ಎರಡು ವರ್ಷ ಆಯಿತು. ಒಂದೂವರೆ ವರ್ಷದಿಂದ ಕ್ರಾಪ್ ಬಿಟ್ಟಿದ್ವಿ. ಈಗ ಎರಡು ವರ್ಷ ಕರೆಕ್ಟಾಗಿ ತುಂಬಿದೆ. ಸೊ ನಾಲ್ಕೈದು ತಿಂಗಳಿಂದ ಬೆಳೆ ಫಲ ಬರ್ತಾ ಇದೆ. ಸೊ ಅದು ಇಲ್ಲೇ ಲೋಕಲ್ ಮಾರ್ಕೆಟ್ಗೆ ನಾನು ಕೊಟ್ಕೋತಾ ಇದ್ದೀನಿ. ಡಿಮ್ಯಾಂಡ್ ಚೆನ್ನಾಗಿದೆ ಸರ್. ಈಗ ಅದು ಹಣ್ಣಾಗಕ್ಕೆ ಮುಂಚೆನೇ ಬಂದು ಇಲ್ಲಿ ಕೇಳ್ತಾ ಇದ್ದಾರೆ.
ಇನ್ನು ಕೊಂಡರಾಜನಹಳ್ಳಿ ಗ್ರಾಮದ ಮರಿಗೌಡ ಮೊದಲಿನಿಂದ ಕೃಷಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಸದ್ಯ ಎರಡು ವರ್ಷಗಳ ಕಾಲ ಸೀಬೆ ಗಿಡಗಳನ್ನ ನಿರ್ವಹಣೆ ಮಾಡಿ ನಂತರ ಇದೀಗ ಫಸಲು ಬರಲು ಆರಂಭಿಸಿದೆ. ನಾಲ್ಕು ಎಕರೆ ಸರಾಸರಿ ಎರಡು ಸಾವಿರ ಸಸಿಗಳನ್ನ ತಂದು ನೆಡಲಾಗಿದೆ. ಸೀಬೆ ಸಸಿಗಳ ಮಧ್ಯೆ ಟೊಮ್ಯಾಟೊ, ಎಲೆಕೋಸು, ಆಲೂಗಡ್ಡೆ ಸೇರಿದಂತೆ ವಿವಿಧ ಬೆಳೆಗಳನ್ನು ಕೂಡ ಬೆಳೀತಾ ಇದ್ದಾರೆ.
ಸರ್, ಅದಕ್ಕೆ ಪೇಪರ್ ಹಾಕಬೇಕು. ಒಂದು ಸ್ವಲ್ಪ ನಿಂಬೆಹಣ್ಣು ಅಷ್ಟು ದಪ್ಪ ಆಗೋಷ್ಟರಲ್ಲೇ ಸ್ಟಾರ್ಟಿಂಗು ಪೇಪರ್ಸ್ ಎಲ್ಲ ಹಾಕ್ಬೇಕು ಅದಕ್ಕೆ ಒಂದೊಂದು ಕಾಯಿಗೂ. ಹಾಗೆ ಬಿಟ್ಟರೆ ಏನಾಗುತ್ತೆ, ಕ್ರ್ಯಾಚ್ ಬರುತ್ತೆ, ಮಚ್ಚೆ ಬರುತ್ತೆ, ಮತ್ತು ಗಿಣಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅವೆಲ್ಲ ನೋಡ್ಕೋಬೇಕು. ಆವಾಗ ನಾವು ಲೇಬರ್ಸ್ನ ಕರ್ಕೊಂಡು ಒಬ್ರು ಇಬ್ಬರು ಮಾಡೋಕ್ಕಾಗಲ್ಲ. ಅವಾಗ ಒಂದು ಹತ್ತು ಹದಿನೈದು ಜನ, ಹತ್ತು ಹದಿನೈದರಿಂದ ಇಪ್ಪತ್ತು ಜನ ಬೇಕೇ ಬೇಕು ಸರ್ ಆಗ.
ಕೃಷಿ ಅನ್ನೋದು ಕೆಲವರಿಗೆ ಆದಾಯ ಕೊಡುವ ಕಸುಬಾದ್ರೆ ಮತ್ತೆ ಕೆಲವರಿಗೆ ಆರೋಗ್ಯ ಕೊಡುವ ಕಸುಬು. ಹಾಗಾಗಿ ಮರಿಗೌಡ ಕುಟುಂಬ ಕೃಷಿಯನ್ನ ಆದಾಯಕ್ಕಲ್ಲದಿದ್ರೂ ಕೂಡ ಆರೋಗ್ಯಕ್ಕಾಗಿ ತಮ್ಮ ಆಸಕ್ತಿಗಾಗಿ ನಿಷ್ಠೆಯಿಂದ ಮಾಡಿದ್ರೂ ಆದಾಯ ಮಾತ್ರ ಅವರ ಕೈ ಬಿಟ್ಟಿಲ್ಲ. ಹಾಗಾಗಿ ಆಸಕ್ತಿಯಿಂದ ಮಾಡಿದ್ರೆ ಮುಟ್ಟಿದೆಲ್ಲ ಲಾಭ ಅನ್ನೋದಕ್ಕೆ ಮರಿಗೌಡರ ಕೃಷಿ ಆಸಕ್ತಿಯೇ ಬೆಸ್ಟ್ ಉದಾಹರಣೆ. ಸುರೇಶ್, republic kannada.